ಈ ವ್ಯವಸ್ಥೆಯಲ್ಲಿ ಮನುಷ್ಯ ಜೀವಗಳಿಗೆ ಬೆಲೆನೇ ಇಲ್ಲ. ಸರ್ಕಾರ, ಸಚಿವರು, ಶಾಸಕರು, ಅಧಿಕಾರಿಗಳು, ಆಡಳಿತಶಾಹಿ ಎಲ್ಲವೂ ಇದ್ದು ಯಾವುದೂ ಇಲ್ಲದಂತೆ. ರಾಜಕಾರಣಿಗಳಿಗೆ ಅಧಿಕಾರ ಗಳಿಸೋದು, ಉಳಿಸೋದು ಹೇಗೆ ಅನ್ನೋದೇ ಚಿಂತೆಯಾದ್ರೆ, ಅಧಿಕಾರಿಗಳಿಗೆ ಆ ರಾಜಕಾರಣಿಗಳನ್ನ ಓಲೈಸಿ ತಮ್ಮ ಸ್ಥಾನ, ಅಧಿಕಾರ, ಅದರಿಂದ ಬರುವ ಲಾಭವನ್ನ ಬಾಚ್ಕೊಳ್ಳೋದೇ ಆದ್ಯತೆ. ಅವ್ರು ಯಾರಿಗೂ ಜನಸಾಮಾನ್ಯರ ಚಿಂತೆ ಇಲ್ವೇ ಇಲ್ಲ. ಇದ್ದಿದ್ರೆ ಸುಖ ಸುಮ್ಮನೆ ಆ 14 ಅಮಾಯಕ ಜೀವಗಳು ಒಂದೇ ಕ್ಷಣದಲ್ಲಿ ಇಲ್ಲವಾಗ್ತಾ ಇರ್ಲಿಲ್ಲ. ಇದಕ್ಕಿಂತ ದೊಡ್ಡ ಅನ್ಯಾಯ ಇದೆಯಾ? ಇದಕ್ಕಿಂತ ದೊಡ್ಡ ಹಿಂಸೆ ಇದೆಯಾ? ಮುಂಬೈನ ಘಾಟ್ಕೋಪರ್ನಲ್ಲಿ ಸೋಮವಾರ ಭಾರೀ ಗಾಳಿಗೆ ಕುಸಿದು ಬಿದ್ದ 14,000 ಚದರಡಿಯ ಅಕ್ರಮ ಹೋರ್ಡಿಂಗ್ ನಡಿ ಅಪ್ಪಚ್ಚಿಯಾಗಿ 14 ಜೀವಗಳು ಬಲಿಯಾಗಿವೆ. ಕನಿಷ್ಠ 75 ಮಂದಿ ಗಾಯಾಳುಗಳಾಗಿದ್ದಾರೆ. ಎಂದಿನಂತೆ ಎಲ್ಲಾ ಮುಗಿದ ಮೇಲೆ ಸರ್ಕಾರದ ಎಂಟ್ರಿಯಾಗಿದೆ. Brihan Mumbai Municipal Corporation Commissioner Bhushan Gagrani ಹೇಳಿಕೆ ಕೊಟ್ಟಿದ್ದಾರೆ. ಇದು ಸಂಪೂರ್ಣ ಅಕ್ರಮ ಹೋರ್ಡಿಂಗ್, ಅದಕ್ಕೆ ಯಾವ ಅನುಮತಿನೂ ಇರಲಿಲ್ಲ. ಅದನ್ನ ನಿಲ್ಸೋಕೆ ಕೆಲವು ಮರಗಳನ್ನೂ ಕಡಿಯಲಾಗಿದೆ. ಇಂದಿನಿಂದಲೇ ಎಲ್ಲ ಅಕ್ರಮ ಹೋರ್ಡಿಂಗ್ಗಳನ್ನ ತೆಗೆಸೋಕೆ ಬಿಎಂಸಿ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಈ ಮಹಾನುಭಾವ ಇಷ್ಟ ಹೇಳೋಕೆ 14 ಜೀವಗಳು ಹೋಗ್ಬೇಕಾಯ್ತು. 14,000 ಚದರಡಿಯ ಹೋರ್ಡಿಂಗ್ ಅಕ್ರಮವಾಗಿ ಹಾಕ್ಸಿದ್ರೆ ಅದನ್ನ ಮೊದ್ಲೇ ಯಾಕೆ ತೆಗ್ಸಿರ್ಲಿಲ್ಲ? ಅದನ್ನ ಹಾಕಿದವರ ವಿರುದ್ಧ ಕೇಸ್ ಯಾಕೆ ಮಾಡಿರ್ಲಿಲ್ಲ? ಅದ ಅಕ್ರಮ ಅಂತ ಈಗಷ್ಟೇ ಜ್ಞಾನೋದಯ ಆಯ್ತಾ? ಅಥವಾ ಬಿಎಂಸಿನೂ ಈ ಅಕ್ರಮದಲ್ಲಿ ಶಾಮೀಲಾಗಿತ್ತಾ? ಈ ಪ್ರಶ್ನೆಗಳಿಗೆ ಈಗ ಬಿಎಂಸಿ ಹಾಗೂ ಮಹಾರಾಷ್ಟ್ರ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಆದರೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಚುನಾವಣೆಯಲ್ಲಿ ಹಾಗೂ karnataka ಸರ್ಕಾರವನ್ನ ಉರುಳಿಸೋದು ಹೇಗೆ ಅನ್ನೋ ಬ್ಯುಸಿಯಲ್ಲಿದ್ದಾರೆ. ಅವರಿಗೆ ಇದನ್ನೆಲ್ಲ ನೋಡುವ ಅಥವಾ ಮಾಡುವ ಪುರ್ಸತ್ತೆಲ್ಲಿದೆ? ವಿಪರ್ಯಾಸ ಅಂತಂದ್ರೆ ಈ ಅಕ್ರಮ ಹೋರ್ಡಿಂಗ್ ಹಾಕಿಸಿದ್ದ ಈಗೋ ಮೀಡಿಯಾ ಪ್ರೈವೇಟ್ನ ಮಾಲೀಕ ಪ್ರಭುದಾಸ್ ಭಿಂಡೆ ವಿರುದ್ಧ ಒಂದು ರೇಪ್ ಕೇಸ್ ಹಾಗೆ 21 ಭಾರಿ ಅಕ್ರಮವಾಗಿ ಬ್ಯಾನರ್ ಹಾಕಿದ್ದ ಪ್ರಕರಣ ಹಾಗೂ 2 ಚೆಕ್ ಬೌನ್ಸ್ ಪ್ರಕರಣ ದಾಖಲಾಗಿದೆ. ಈಗ ತಲೆಮರೆಸಿಕೊಂಡಿರುವ ಈ ಅಸಾಮಿ ರಾಜಕಾರಣಿನೂ ಆಗಿದ್ದು 2009ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅಸೆಂಬ್ಲಿ ಚುನಾವಣೆಗೂ ಸ್ಪರ್ಧೆ ಮಾಡಿದ್ದ. ಹೆಚ್ಚೆಂದ್ರೆ 40 × 40 ಅಳತೆಯ ಹೋರ್ಡಿಂಗ್ ಹಾಕಬಹುದಾದ ಸ್ಥಳದಲ್ಲಿ ಈತ ಅಕ್ರಮವಾಗಿ ಹಾಕಿದ್ದು 120 × 120 ಅಳತೆಯ ಒಟ್ಟು 14,400 ಚದರಡಿಯ ಹೋರ್ಡಿಂಗ್. ಅಂದ್ರೆ ಇದು ಎಲ್ರಿಗೂ ಅತ್ಯಂತ ಸ್ಪಷ್ಟವಾಗಿ ಎದ್ದು ಕಾಣುವ ಅಕ್ರಮ. ಆದರೂ ಕೂಡ ಆತನ ವಿರುದ್ಧ ಕ್ರಮ ಆಗಿರ್ಲೇ ಇಲ್ಲ. ಈಗ 14 ಜೀವಗಳು ಆ ಅಕ್ರಮಕ್ಕೆ ಬಲಿಯಾಗಿದೆ. ಅದರಲ್ಲಿ ಈ ಹೋರ್ಡಿಂಗ್ ಕೆಳಗಿದ್ದ ಪೆಟ್ರೋಲ್ ಬಂಕ್ಗೆ ಬಂದಿದ್ದ ಗ್ರಾಹಕರು, ಅಲ್ಲಿ ಕೆಲಸ ಮಾಡ್ತಾ ಇದ್ದ ನೌಕರರು ಸೇರಿದ್ದಾರೆ. ಇದೇ ಮುಂಬೈನಲ್ಲಿ 2 ವರ್ಷಗಳಲ್ಲಿ 6 ಬಾರಿ ರೈಲ್ವೆ ಸ್ಟೇಷನ್ನ ಓವರ್ ಬ್ರಿಡ್ಜ್ ಕುಸಿದು ಬಿದ್ದು ಜನರ ಜೀವ ಹೋಗಿದೆ. ಒಂದೇ ಪ್ರಕರಣದಲ್ಲಿ ಕನಿಷ್ಠ 6 ಮಂದಿ ಬಲಿಯಾಗಿದ್ದಾರೆ. ಈಗ 14 ಮಂದಿ ಒಂದು ಅಕ್ರಮ ಹೋರ್ಡಿಂಗ್ಗೆ ಬಲಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಅನ್ಯಾಯವಾಗಿ ಬಲಿಯಾದವರಿಗೆ ನ್ಯಾಯ ಸಿಗಬೇಕಾದ್ರೆ ಮೊದಲು ಬಿಎಂಸಿ ವಿರುದ್ಧ ಪ್ರಕರಣ ದಾಖಲಿಸಬೇಕು. ಮಹಾರಾಷ್ಟ್ರ ಸರ್ಕಾರವೂ ಇದಕ್ಕೆ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಕೇವಲ ಒಬ್ಬ ಸ್ವಾರ್ಥ ಉದ್ಯಮಿಯನ್ನ ತೋರಿಸಿ ಇಡೀ ವ್ಯವಸ್ಥೆ ತನ್ನ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗೋದಕ್ಕೆ ಬಿಡಬಾರ್ದು.